ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಪಾಲಕ್ ಪರೋಟ ರೆಸಿಪಿಯನ್ನು ತಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಮಕ್ಕಳು ಸಹ ತುಂಬ ಇಷ್ಟಪಡ್ತಾರೆ, ಹಾಗೆ ಮಾಡೋದು ಸಹ ತುಂಬ ಈಸಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ನಾನು ಇದನ್ನು ಮಾಡಲಿಕ್ಕೆ ಚಪಾತಿ ಹಿಟ್ಟನ್ನು, ಗೋಧಿ ಹಿಟ್ಟನ್ನು ಜರಡಿ ಹಿಡಿದು ಕಲಿಸ್ತಾ ಇದ್ದೀನಿ. ನೀವು ಮೈದಾ ತೊಗೋಬೋದು, ಮೈದಾ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಆದ್ದರಿಂದ ಗೋಧಿ ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ. ಜರಡಿ ಹಿಡಿದಾದ್ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಅಡುಗೆ ಎಣ್ಣೆಯನ್ನು ಹಾಕಿ ಕಲಿಸ್ತಾ ಇದ್ದೀನಿ ನೋಡಿ. ಈಗ ಉಪ್ಪನ್ನು ಹಾಕ್ತೀನಿ ರುಚಿಗೆ ತಕ್ಕಷ್ಟು, ಹಾಗೆ ಎರಡು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನಂತರ ಒಂದು ಕಟ್ಟು ಪಾಲಕನ್ನು ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ಎಲ್ಲ ಸೋಸಿದಾದಮೇಲೆ ಸ್ವಲ್ಪ ಬಿಸಿನೀರಲ್ಲಿ ವಾಶ್ ಮಾಡ್ತೀನಿ ನೋಡಿ. ಈ ರೀತಿ ನೀಟಾಗಿ ನೀವು ಇದನ್ನು ತುಂಬ ಕಟ್ ಮಾಡ್ಕೋಬೇಕು. ತುಂಬಿನ ಭಾಗ ಏನಿರುತ್ತಲ್ಲ ಅದನ್ನು ಸ್ವಲ್ಪ ಹೆಚ್ಚಿಗೆ ಇದ್ದಿದ್ದನ್ನೆಲ್ಲ ಕಟ್ ಮಾಡಿ ಸ್ವಲ್ಪ ಬಿಸಿನೀರಲ್ಲಿ ಇದನ್ನು ತೊಳ್ಕೊಳ್ಳಿ. ಎರಡರಿಂದ ಒಂದು ಮೂರು ಸಾರಿ ತೊಳ್ಕೊಳ್ಳಿ ನೀಟಾಗಿ. ನಂತರ ನೀವು ಫ್ರೆಶ್ ನೀರು ಹಾಕಿ ಸ್ಟವ್ ಮೇಲೆ ಇದನ್ನು ಕುದಿಲಿಕ್ಕೆ ಇಡಿ. ಇದು ಸ್ವಲ್ಪ ಕುದಿ ಬರಬೇಕು. ಇದು ಕುದೀತಾ ಇರಬೇಕಾದ್ರೆ ಸೊಪ್ಪಿನ ಮೇಲ್ಭಾಗ ಮತ್ತೆ ಕೆಳಗೆ ತಿರುಗಿಸಿ, ಹೀಗೆ ತಿರುಗಿಸಿ ಹಾಕೋದ್ರಿಂದ ಬೇಗ ಬೆಂದ್ಬಿಡುತ್ತೆ. ಆದ್ದರಿಂದ ನಾನು ಈ ರೀತಿ ತಿರುಗಿಸಿ ಹಾಕ್ತಾ ಇದ್ದೀನಿ. ಇದು ಬೆಂದ್ ಬೇಯ ಬೆಂದಾದಮೇಲೆ ಸ್ವಲ್ಪ ಆರಬೇಕು. ಆರಿದಾದಮೇಲೆ ನೀವು ಮಿಕ್ಸಿಗೆ ಹಾಕಿ, ಬಿಸಿದ ಮಿಕ್ಸಿಗೆ ಹಾಕಿದರೆ ಅದು ಸಿಡಿದು ಬಿಡುತ್ತೆ. ಆದ್ದರಿಂದ ಸ್ವಲ್ಪ ಆರಕ್ಕಿಟ್ಟಿದ್ದೆ ನಾನು. ಆರಿದಾದಮೇಲೆ ಮೇಲಿನ ಸೊಪ್ಪನ್ನಷ್ಟೇ ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಹಾಗೆ ಹಸಿ ಮೆಣಸಿನ್ಕಾಯಿ ಏಳರಿಂದ ಎಂಟು, ಹಸಿ ಶುಂಠಿ ಎರಡು ಇಂಚಿನಷ್ಟು, ಸ್ವಲ್ಪ ತಣ್ಣ ನೀರನ್ನು ಬೆರೆಸಿ ಮಿಕ್ಸಿ ಮಾಡ್ಕೊಂಡು ಬಂದೆ. ಈಗ ನಾನು ಚಪಾತಿ ಹಿಟ್ಟಿಗೆ ಇದನ್ನು ಹಾಕ್ತಾ ಇದ್ದೀನಿ ನೋಡಿ. ರುಬ್ಕೊಂಬಂದ ಮಿಶ್ರಣ ಹಾಕಿ ನೀಟಾಗಿ ಕಲಿಸ್ಕೊಳ್ಳಿ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಮತ್ತೆ ಇದಕ್ಕೆ ಹಾಕ್ತಾ ಇದ್ದೀನಿ. ನೀರು ಕಮ್ಮಿ ಆಗಿದೆ. ಯಾರೆಲ್ಲ ನನ್ನ ಚಾನಲನ್ನು ಹೊಸ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನಾ ಮಾಡಿ ಹಾಕೋ ವಿಡಿಯೋದ ನೋಟಿಫಿಕೇಷನ್ ತಮಗೆ ಫಸ್ಟ್ ಬರ್ತದೆ, ತಾವೇ ಫಸ್ಟ್ ನೋಡ್ಬೋದು. ಕಲಸಿದಾದಮೇಲೆ ಅದಕ್ಕೆ ಎಣ್ಣೆ ಹಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಯೋಕ್ಕಿಟ್ಟಿದ್ದೆ ನಾನು. ಹಿಟ್ಟು ನೆನೆದಿದ್ದಾದಮೇಲೆ ನಿಮಗೆ ಬೇಕಾದ ಆಕಾರಕ್ಕೆ ಗಾತ್ರಕ್ಕೆ ಉಳ್ಳಿಯನ್ನು ಹರ್ಕೊಳ್ಳಿ. ನಾನು ಇಷ್ಟು ಈ ಉಳ್ಳಿಯನ್ನು ತೊಗೊಂಡಿದ್ದೀನಿ. ನೀವು ಇದನ್ನು ಟ್ರಯಾಂಗಲ್ ಶೇಪಲ್ಲೂ ನೀವು ಲಟ್ಟಿಸ್ಬೋದು, ಆಮೇಲೆ ರೌಂಡಾಗಾದರೂ ಲಟ್ಟಿಸ್ಬೋದು, ಹಾಗೆ ತ್ರಿಕೋನ ಶೇಪಲ್ಲೂ ನೀವು ಲಟ್ಟಿಸ್ಬೋದು. ನಾನಿಲ್ಲಿ ತ್ರಿಕೋನ ಶೇಪಲ್ಲಿ ಲಟ್ಟಿಸ್ತಾ ಇದ್ದೀನಿ ನೋಡಿ. ಹಿಟ್ಟಿಗೆ ಸ್ವಲ್ಪ ಒಣ ಹಿಟ್ಟು ಮತ್ತು ಎಣ್ಣೆಯನ್ನು ಹಾಕಿ ಈ ರೀತಿ ಮಡಚೋದ್ರಿಂದ ಚಪಾತಿ ಒಳಗೆ ಚೆನ್ನಾಗಿ ಹದವಾಗಿ ಬೇಯುತ್ತೆ. ಆದ್ದರಿಂದ ನಾನಿಲ್ಲಿ ಮತ್ತೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕಿ ಎಣ್ಣೆಯನ್ನು ಹಚ್ಚಿ ಮತ್ತೊಂದು ಫೋಲ್ಡನ್ನಾಗಿ ಮಡಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಮಡಚಿದಾದಮೇಲೆ ನಾನು ಲಟ್ಟಿಸ್ತಾ ಇದ್ದೀನಿ.
ನೀವು ಹಿಟ್ಟನ್ನಾದರೂ ಹಚ್ಚಿ ಲಟ್ಟಿಸ್ಕೊಳ್ಳಿ ಅಥವಾ ಎಣ್ಣೆ ಆದರೂ ಹಚ್ಚಿ ಲಟ್ಟಿಸಿ, ತುಂಬ ಚೆನ್ನಾಗಿ ರುಚಿಕಟ್ಟಾಗಿ ಬರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಹಾಗೆ ಇದನ್ನು ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಬೆಳಗ್ಗೆ ಟಿಫಿನಿಗೆ ಮಾಡ್ಬೋದು, ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ಸಹ ಮಾಡ್ಬೋದು. ಇದರಲ್ಲಿ ಪಾಲಕ್ ಸೊಪ್ಪಲ್ಲಿ ಕಬ್ಬಿಣಾಂಶ ಹೇರಳವಾಗಿರೋದ್ರಿಂದ ಮಹಿಳೆಯರು ಮತ್ತು ಮಕ್ಕಳು ಕಂಪಲ್ಸರಿಯಾಗಿ ಯೂಸ್ ಮಾಡಿ ಇದನ್ನು, ತುಂಬಾ ಒಳ್ಳೆಯದು. ಹಾಗೆ ಬ್ಲಡ್ಡು ಸಹ ಹಾಗೆ ಬ್ಲಡ್ಡು ಸಹ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಇದನ್ನು ನೀವು ಚಳಿಗಾಲದಲ್ಲಿ ಹೇರಳವಾಗಿ ಮಾಡಿ ಮಾಡಿಕೊಂಡು ತಿನ್ನಿ, ಮಕ್ಕಳಿಗೂ ಸಹ ಕೊಡಿ ಅಂತ ಹೇಳ್ತಾ ನೋಡಿ, ಈ ರೀತಿ ನೀವು ಫಸ್ಟ್ ಎಲ್ಲ ಲಟ್ಟಿಸಿಟ್ಕೊಂಬಿಡಿ ಅಥವಾ ಒಂದೊಂದಾಗಿ ಲಟ್ಟಿಸಿ ನೀವು ಬೇಯಿಸ್ಕೋಬೋದು. ಈಗ ನಾನು ಸ್ಟವ್ ಮೇಲೆ ತವಾನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ತವಾ ಕಾದ ನಂತರ ಇದನ್ನು ಹಾಕ್ತೀನಿ ನೋಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆತಪ್ಪ ಅಂದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಸಹ ಮರಿಬೇಡಿ. ನನ್ನ ವಿಡಿಯೋ ನೋಡಿ ನೀವು ಈ ರೀತಿ ಪರೋಟ ಮಾಡಿದ್ದೇ ಆದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ನೋಡಿ, ಈಗ ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀನಿ. ಈಗ ತವಾ ಬಿಸಿಯಾಗಿದೆ. ಈಗ ನಾನು ತವಾದ ಮೇಲೆ ಹಾಕ್ತಾ ಇದ್ದೀನಿ ಈ ಚಪಾತಿನ. ತುಂಬ ಜೋರಾಗಿ ಉರಿ ಇಡಬೇಡಿ, ತುಂಬ ಸ್ಲೋನೂ ಇಡಬೇಡಿ, ಮೀಡಿಯಮ್ ಉರಿಯಲ್ಲಿ ಈ ರೀತಿ ಬೇಯಿಸ್ಕೊಳ್ಳಿ. ನೋಡಿ, ಒಂದು ಹತ್ರ ನಾನು ಬೇಯಿಸಿದಾದಮೇಲೆ ತಿರುಗಿಸಿ ಹಾಕಿ ಮತ್ತು ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಚಿದರೆ ತುಂಬ ಸಾಫ್ಟಾಗಿ ಬರ್ತವೆ, ಆದ್ದರಿಂದ ಸ್ವಲ್ಪ ಎಣ್ಣೆಯನ್ನು ಹಾಕಿ. ನೀವು ಎಣ್ಣೆ ಯೂಸ್ ಮಾಡಲ್ಲ ಅಂದರೆ ಹಾಗೇನು ಬ ಬೇಯಿಸ್ಕೋಬೋದು, ಪರವಾಗಿಲ್ಲ. ನೋಡಿ, ಪದರು ಎಷ್ಟು ಚೆನ್ನಾಗಿ ಬಂದಿದೆ, ಪೂರಿ ಥರ ಉಬ್ತಾ ಐತೆ, ತುಂಬ ಚೆನ್ನಾಗಿ ಟೇಸ್ಟಾಗಿ ಆಗುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೋಡಿ, ಎಲ್ಲ ಕಡೆಗೂ ನೀಟಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡಾದಮೇಲೆ ಸಪ್ರೇಟಾಗಿ ತೆಗೆದು ಅದಕ್ಕೆ.
ನೋಡಿ, ಇಷ್ಟು ಬೆಂದರೆ ಸಾಕು. ಇದನ್ನು ನೀವು ಬೆಲ್ಲ ತುಪ್ಪ ಹಾಗೆ ಸಕ್ಕರೆ ತುಪ್ಪ ಜೊತೆಗೂ ಸೇವಿಸ್ಬೋದು, ತುಂಬ ಚೆನ್ನಾಗಿರುತ್ತೆ.